ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಇದ್ದವರಿಗೆ ಲೋಕಸಭಾ ಎಲೆಕ್ಷನ್ ಮುಗಿಯುತ್ತಲೇ ಸರ್ಕಾರದ ಕಡೆಯಿಂದ ಒಂದು ಬಂಪರ್ ಆಫರ್ ಅನೌನ್ಸ್ ಆಗಿದೆ. ಅದು ಏನಪ್ಪ ಅಂದರೆ, ಸರ್ಕಾರ ಜನರ ಅಭಿವೃದ್ಧಿಗೆ ಹಾಗೂ ಬಡ ವರ್ಗದ ಪಾಲಿಗೆ ನೆರವಾಗಬೇಕು ಎಂಬ ಉದ್ದೇಶಕ್ಕೆ ಈಗಾಗಲೇ ಅನೇಕ ಯೋಜನೆಗಳನ್ನು ಪರಿಚಯಿಸ್ತಾ ಬಂತೆ. ಎಲ್ಲವೂ ಒಂದಕ್ಕಿಂತ ಒಂದು ಭಿನ್ನ ಎನ್ನಬಹುದು. ಹಿಂದೆಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡಬೇಕಾಗಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಗ್ಯಾಸ್ ಸಿಲಿಂಡರ್ನಲ್ಲಿ ಸುಲಭವಾಗಿ ಅಡುಗೆ ಕೆಲಸ ಮಾಡಬಹುದು. ಹಾಗಿದ್ದರೂ ಖಾಸಗಿ ಮೂಲದಿಂದ ಸಿಲಿಂಡರ್ ಪಡೆಯುವುದು ಅಧಿಕ ಹಣ ಖರ್ಚು ಆಗಲಿದೆ. ಹಾಗಾಗಿ ನೀವು ಸರ್ಕಾರದ ಯೋಜನೆ ಮೂಲಕ ಉಚಿತ ಸಿಲಿಂಡರ್ ಹಾಗೂ ಸ್ಟೌವ್ ಪಡೆಯಬಹುದು. ಅದಕ್ಕಾಗಿ ನೀವು ಏನು ಮಾಡಬೇಕು, ಅದಕ್ಕೆ ಯಾವ ದಾಖಲೆ ಅಗತ್ಯ ಎಂಬ ಇತ್ಯಾದಿ ಮಾಹಿತಿಯನ್ನು ನಾವಿಂದು ನಿಮಗೆ ನೀಡಲಿದ್ದೇವೆ. ಸರ್ಕಾರದ ಉಚಿತ ಸಿಲಿಂಡರ್ ಹಾಗೂ ಗ್ಯಾಸ್ ಸ್ಟೌವನ್ನು ಪಡೆಯಲು ನಿಮಗೆ B P L ration card ಬಹಳ ಅಗತ್ಯವಾಗಿದೆ. ಇತ್ತೀಚಿನ ಸ ಕಾಂಗ್ರೆಸ್ ಸರ್ಕಾರದ ಯೋಜನೆ ಜಾರಿಗೆ ಬರಲಿ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಮತ್ತು ಇತರ ಯೋಜನೆ ಕೈಗೂಡಲು ಕೂಡ ರೇಷನ್ ಕಾರ್ಡ್ ಕೂಡ ಬಹಳ ಅಗತ್ಯವಾಗಿದೆ. ರೇಷನ್ ಕಾರ್ಡ್ ಮುಖಾಂತರವೇ ಸರ್ಕಾರದ ಯೋಜನೆಗಳು ಪ್ರಯೋಜನ ಪಡೆಯಬಹುದು. ಗ್ಯಾಸ್ ಸ್ಟವ್ ಹಾಗೂ ಸಿಲಿಂಡರ್ ಪಡೆಯಲು ಕೂಡ ನೀವು ರೇಷನ್ ಕಾರ್ಡ್ ಬಳಕೆ ಮಾಡಬೇಕಾಗಿದೆ. ಈ ಒಂದು ಯೋಜನೆಯು ಎರಡು ಸಾವಿರದ ಹದಿನಾರರಲ್ಲಿ ಕೇಂದ್ರ ಸರ್ಕಾರವು ಜಾರಿಗೆ ತಂದಿತ್ತು. ಇದರ ಹೆಸರು ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಎಂದಾಗಿತ್ತು. ಉಚಿತವಾಗಿ ಗ್ಯಾಸ್ ಸಿಲಿಂಡರನ್ನು ನೀಡಲಾಗುತ್ತಿದೆ. ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಮೂಲಕ ಸಾಕಷ್ಟು ಬಡವರ್ಗದ ಮಹಿಳೆಯರಿಗೆ ನೆರವಾಗಲಾಗುತ್ತಿದೆ. ಮಹಿಳೆಯರು ಸೌದೆ ಒಲೆ ಅಡುಗೆ ವಿಧಾನದಿಂದ ಕಷ್ಟಪಡುವುದನ್ನು ತಪ್ಪಿಸುವುದರೊಂದಿಗೆ ಅವರ ಆರೋಗ್ಯ ಹಿತದೃಷ್ಟಿಯಿಂದ ಈ ಯೋಜನೆ ಜಾರಿ ಆಗಿದೆ. ಈ ಉಜ್ವಲ್ ಯೋಜನೆಯ ಮಹಿಳಾ ಪರ ಯೋಜನೆ ಎಂದು ಹೇಳಬಹುದು. ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ಯೋಜನೆಯನ್ನು ಜಾರಿ ಆದ ಬಳಿಕ ಹತ್ತು ಮಿಲಿಯನ್ಗೂ ಅಧಿಕ ಮನೆಯಲ್ಲಿ ಇದೇ ಯೋಜನೆ ಅಡಿಯಲ್ಲಿ ಗ್ಯಾಸ್ ಸಿಲಿಂಡರ್ ನಿತ್ಯ ಬಳಕೆ ಆಗುತ್ತಿದೆ. ಸಾಲ ಕೂಡ ಸಿಗಲಿದೆ, ಅದು ಕೂಡ ಬಡ್ಡಿರಹಿತವಾಗಿ ಸಾವಿರದ ಆರುನೂರು ರೂಪಾಯಿ ಸಾಲ ಪಡೆಯಬಹುದು. ಈ ಯೋಜನೆಯ ಹೊಸ ಗ್ಯಾಸ್ ಕನೆಕ್ಟ್ ಮಾಡುವವರಿಗೆ ಮಾತ್ರವೇ ಸಿಗಲಿದ್ದು, ಅರ್ಜಿ ಸಲ್ಲಿಸಿದರೆ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯ ಫಲಾನುಭವಿಗಳಾಗಬಹುದು. ಈ ಯೋಜನೆ ಅರ್ಜಿ ಸಲ್ಲಿಸಲು ನಿಮ್ಮ ಬಳಿ ರೇಷನ್ ಕಾರ್ಡ್ ಮತ್ತು ಫೋಟೋ, ವಸತಿ ಪ್ರಮಾಣ ಪತ್ರ ಹಾಗೂ ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ವಿವರ ಇತ್ಯಾದಿ ದಾಖಲೆ ಅಧಿಕ ಅಗತ್ಯವಾಗಿದೆ. ಗ್ರಾಮೀಣ ಭಾಗದಲ್ಲಿ ವಾಸಿಸುವ ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗದ ಮಹಿಳೆಯರು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಿದ್ದರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು H double T P S dot double slash P M U Y dot government dot ಇನ್ಗೆ ಹೋಗಿ ಅರ್ಜಿ ಕೂಡ ಸಲ್ಲಿಸಬಹುದು. ಇಂದೇ ಆನ್ಲೈನ್ನ ಮೂಲಕ ಆ ವೆಬ್ಸೈಟ್ಗೆ ತೆರಳಿ ಅರ್ಜಿಯನ್ನು ಸಲ್ಲಿಸಿ ಉಚಿತ ಗ್ಯಾಸ್ ಸಿಲಿಂಡರನ್ನು ನಿಮ್ಮದಾಗಿಸಿಕೊಳ್ಳಿ. ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.